ಈಗ ಅಯೋಧ್ಯದಿಂದ ವಾರಾಣಸಿಗೆ ಹೊಂಟೀವ್ರಿ. ನಮ್ ಘಟದ ಗಜ ಅವರು ಗಾಡಿ ತಗೊಂಡಾರ. ಸ್ವಾಮಿ ಅಣ್ಣವ್ರು ಗಾಡಿ ತಗೊಂಡ ಕುಂತಾರ ನೋಡ್ರಿ ಅಲ್ಲಿ ಶಿಸ್ತಿನಾಗ.
ಹೊಟ್ಟೆ ಗಾಡಿ ನಡಸ್ತಾ ಹೊಟ್ಯಾಗ.
ಹೊಟ್ಟೆ ಗಾಡಿ ನಡೆಸ್ತಾರ, ಹೊಟ್ಟಿಲಿಂತ ಹೊಟ್ಟಿ ನೋಡ್ರಿ ಈಗ ಹೆಂಗದ ಅವ್ರದ.
ಕೈಲಿ ನಡ್ಸಲ್ಲ, ಹೊಟ್ಟೆ ನಡಸ್ತಾನ.
ಬಂತ್ರಿ ಕಾಶಿ. ಕಾಶಿ ಒಳಗೀಗ ಸೀತಾರಾಮ ದ್ವಾರ ಎಂಟ್ರಿ ಆಗ್ಲತ್ತೀವಿ. ನಮಸ್ಕಾರ ರೀ ಎಲ್ಲ ನಮ್ಮ ಕರ್ನಾಟಕ ಮಂದಿಗೆ. ನಾವು ಅಯೋಧ್ಯದಿಂದ ಇವಾಗ ಕಾಶಿಗೆ ಬಂದೀವಿ. ಕಾಶಿಯಲ್ಲಿ ನಾವು ಮೊದಲು ಬಂದಿರೋದು ಹರಿಶ್ಚಂದ್ರ ಘಾಟಿಗೆ. ಕಾಶಿ ಅನ್ನೋದು ಒಂದು ಹಿಂದೂಗಳ ಮುಖ್ಯ ಪವಿತ್ರ ಸ್ಥಳ. ಹನ್ನೆರಡು ಜ್ಯೋತಿರ್ಲಿಂಗದಾಗಿಲ್ರಿ ಕಾಶಿ ವಿಶ್ವನಾಥ ದೇವಸ್ಥಾನನೂ ಒಂದದ. ಕಾಶಿ ಅಂತಂದ್ರ ನಿಮ್ಗೆಲ್ರಿಗೂ ಗೊತ್ತೇ ಐತಿ, ಇದು ಒಂದು ಮೋಕ್ಷ ಸಿಗುವಂತ ಪುಣ್ಯ ಸ್ಥಳ ಅಂತ ಹೇಳಿ. ಹರಿಶ್ಚಂದ್ರ ಘಾಟ್ನಾಗ ನೋಡ್ರಿ, ಮನುಷ್ಯನ್ ಸಿಟ್ಟ, ದ್ವೇಷ, ಸ್ವಾರ್ಥ ಹೆಂಗ ಸುಟ್ಟು ಭಸ್ಮ ಆಗ್ಲತ್ತದ. ತಂದೆ ತಾಯಿ ಆ ದೇವರು ಕೊಟ್ಟಿರೋ ಭಿಕ್ಷೆನೇ ಈ ಜೀವನ. ಭಾಳ ಸೂಕ್ಷ್ಮವಾಗಿ ಬದುಕ್ಬೇಕು ನಾವು. ನಾವ್ ಯಾರಿಗೂ ಕೆಟ್ಟದ್ ಮಾಡಬಾರ್ದು, ನಮಗ್ ಕೆಟ್ಟದಾಗ್ತದ. ಒಳ್ಳೇದ್ ಮಾಡಿದ್ರ ಒಳ್ಳೇದಾಗ್ತದ. ಅದು ಯಾರಿಗ್ ಕಾಣಿಸಲ್ಲ. ಆ ಮ್ಯಾಲ ಇರ್ತಾನಲ್ಲ ಆ ದೇವ್ರು, ಅವನಿಗೆ ಮಾತ್ರ ಕಾಣಿಸ್ತದ ಅದು. ಅವ ಏನ್ ಮಾಡ್ಬೇಕು ಅದೇ ಮಾಡ್ತಾನವ. ಅದೇನೋ ಅಂತಾರಲ್ಲ, ಒಬ್ಬರ ಹಲ್ಲಾಗಿರ್ಬಾರ್ದು ಬಾಯಾಗಿರ್ಬೇಕು ಅಂತ ಹೇಳಿ. ಈ ಜಾಗಕ್ಕೆ ಬರಕಿನ ಮುಂಚೆ ಆ ರೀತಿ ಬದುಕ್ಬೇಕು ನಾವು. ಇರತನ ಏನ್ ಮಾಡ್ಯಾನ್ಲಿ ಅವ ಹಂಗ ಅನ್ಬಾರ್ದು ಯಾವಾಗ್ಲು. ಇಂಥ ಮನುಷ್ಯ ಇದ್ದಪ್ಪ, ಇವನಿಗೆ ಹಿಂಗ ಆಗ್ಬಾರ್ದಿತ್ತು ಹಂಗ ಅನ್ಬೇಕು. ಆ ರೀತಿ ನಾವು ಬದುಕಬೇಕು. ಯಾರಿಗೂ ಮೋಸ ಮಾಡಬಾರ್ದು. ನಮಗ್ ಕೆಟ್ಟದ್ ಮಾಡಿದವ್ರಿಗೂ ನಾವು ಒಳ್ಳೇದೇ ಆಗ್ಲಿ ಅಂತೇಳಿ ಬಯಸ್ಕೊಂಡು ಜೀವನ ಸಾಗಿಸ್ಬೇಕು. ಯಾರು ನೋಡಿಲ್ಲ ಅಂತಂದ್ರಿಲ್ಲ, ಮ್ಯಾಲೊಬ್ಬ ನೋಡ್ತಾನ ಅನ್ನೋದು ಗೊತ್ತಿರ್ಬೇಕು ಮೊದಲು. ಇಲ್ಲೇ ಹಿಂದಿರೋದು ನೋಡ್ರಿ ಹರಿಶ್ಚಂದ್ರ ಘಾಟ ಸ್ಮಶಾನ, ಹೆಣ ಸುಡೋ ಸ್ಥಳ ಅಂತ ಕರೀತಾರೆ ಇದಕ್ಕೆ. ಇಲ್ಲಿ ಶ್ರೀಮಂತರ್ಯಾರ ಗೊತ್ತಿಲ್ಲ, ಬಡವ್ರ್ಯಾರ ಗೊತ್ತಿಲ್ಲ, ತಾವು ಮಾಡಿದ ಕರ್ಮಕ್ಕ ಮೋಕ್ಷ ಪ್ರಾಪ್ತಿ ಪಡ್ಕೊಲತ್ತಾರ ಇಲ್ಲಿ. ಇದು ಕಾಶಿಯಲ್ಲಿರೋ ಪವಿತ್ರ ಗಂಗಾ ನದಿ ರೀ ಇದು. ಇಲ್ಲಿ ಬೋಟಿಂಗ್ ವ್ಯವಸ್ಥೆನೂ ಅದ. ಒಬ್ಬರಿಗೆ ಮುನ್ನೂರ ಐವತ್ತು ರೂಪಾಯಿಂದ ನಾಲ್ಕುನೂರು ರೂಪಾಯಿ ತನಕ ಚಾರ್ಜ್ ಮಾಡ್ತಾರ್ರಿ. ಇಲ್ಲಿರೋ ಎಲ್ಲ ಘಾಟ್ಗಳು ಬೋಟ್ನಾಗ ತೋರ್ಸ್ಕೊಂಡ್ ಬರ್ತಾರ. ಕಾಶಿ ಒಳಗೆ ನಿಮಗ ಅಘೋರಿ ಬಾಬಾಗಳು, ಆಮೇಲೆ ನಾಗಾ ಸಾಧುಗಳು ಎಲ್ಲರೂ ಸಿಗ್ತಾರೆ. ಅವ್ರಿಗೆ ನೀವು ಮಾತಾಡಿಸ್ಬೋದು, ಅವ್ರ ವಾಣಿ ಕೇಳ್ಬೋದು, ಅವ್ರ ದರ್ಶನನೂ ಪಡ್ಕೋಬೋದು ನೀವು. ನಾವು ಅವ್ರ ದರ್ಶನ ಪಡ್ಕೊಂಡು ಪವಿತ್ರವಾದ ಗಂಗಾ ನದಿಗಿಲ್ರಿ ಸ್ನಾನ ಮಾಡಕ್ ಬಂದೆವು ನಾವು. ಇವಾಗ ಪವಿತ್ರವಾದ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ವಿಶ್ವನಾಥ ದರ್ಶನಕ್ಕೆ ಹೋಗ್ತಾ ಇದ್ದೀವಿ.
ನಾವು ಕಾಶಿ ವಿಶ್ವನಾಥ ದರ್ಶನಕ್ಕೆ ಹೊಂಟಿದ್ದೇವ್ರಿ. ಗಂಗಾ ಆರತಿ ಆಗ್ತದೆ ಇವಾಗ ಅಂತೇಳಿ ಗೊತ್ತಾಯ್ತು. ಸೀದಾ ನಾವು ಗಂಗಾ ಆರತಿ ನೋಡ್ಲಕ್ ಬಂದೇವ್ರಿ. ಕಾಶಿ ಒಳಗ ಗಂಗಾ ಆರತಿ ನೋಡ್ಬೇಕಂತಂದ್ರೆ ಎರಡು ಕಣ್ಣು ಸಾಲಂಗಿಲ್ಲ, ಅಷ್ಟು ಅದ್ಭುತವಾಗಿ ಆಗ್ತೈತ್ರಿ ಕಾಶಿ ಒಳಗ ಗಂಗಾ ಆರತಿ. ಸಾಯಂಕಾಲ ಐದುವರೆಗೆ ಗಂಗಾ ಆರತಿ ಆಗ್ಲಕ್ ಸ್ಟಾರ್ಟ್ ಆಗ್ತೈತ್ರಿ. ಏಳು ಗಂಟೆ ಏಳುವರೆ ತನ, ಅಂದ್ರೆ ಒಂದೂವರೆ ತಾಸು ಅಥವಾ ಎರಡು ತಾಸು ಕಂಟಿನ್ಯೂ ಗಂಗಾ ಆರತಿ ಆಗ್ತೈತ್ರಿ. ಪಬ್ಲಿಕ್ನು ಇಲ್ಲಿ ಭಾಳ ಕುಡೈತ್ರಿ ಇಲ್ಲಿ. ನನಗಂತೂ ಒಂಥರ ಇಡೀ ಸರೌಂಡಿಂಗ್ ಇದು ಒಂಥರ ವೈಬ್ರೇಷನೇ ಬೇರೆ ಅನ್ಸತ್ರಿ ನನಗೆ. ನಾ ಇಲ್ಲೇ ಇದೀನೋ ಅಥವಾ ಬೇರೆ ಯಾವುದೋ ಲೋಕಕ್ಕೆ ಹೋಗಿನೋ ಅಂಥೇಳಿ. ಅವ್ರ ಆರತಿ ಮಾಡೋ ಶೈಲಿ, ಆಮೇಲೆ ಗಂಟೆ ಶಬ್ದಗಳ, ಸುತ್ತ ಸರೌಂಡಿಂಗ್ ಇಲ್ರಿ ಈಗ ಸಾಂಬ್ರಾಣಿ ಹೊಗೆಯಿಂದ ತುಂಬ ಹೋಗೈತೆ ನೋಡ್ರಿ. ಅದ್ಭುತವಾದ ಗಂಗಾ ಆರತಿ ನೋಡ್ದವ್ರಿ. ನೋಡಿ ಇವಾಗ ನಮ್ಮ ಭೋಲೆ ಬಾಬಾ ಕಾಶಿ ವಿಶ್ವನಾಥನ ದರ್ಶನ ಮಾಡ್ಲಕ್ ಹೊಂಟೇವ್ರಿ. ಇವಾಗ ಕ್ರೌಡ್ ಜಾಸ್ತಿ ಅದ ಅಂತ ಹೇಳಿ ರೋಡ್ ಸೈಡ್ನು ಸರದಿ ಲೈನ್ಗಳು ಹಾಕ್ಯಾರ್ರಿ. ಆ ಸರದಿ ಲೈನ್ನಾಗೆ ನಾವು ಇವಾಗ ಹೊಂಟಿ ದರ್ಶನ ಮಾಡ್ಲಾಕ. ಇದು ಕಾಶಿ ವಿಶ್ವನಾಥ ದೇವಸ್ಥಾನದಲ್ರಿ ಮುಖ್ಯ ದ್ವಾರ. ಅಂದ್ರೆ ಇಲ್ಲಿಂದೇನ ಒಳಗೆ ಯಾರಿಗೂ ಬಿಡಂಗಿಲ್ಲ, ಹೊರಗಿಂದ ಪಾಳಿ ಪ್ರಕಾರ ಅವ್ರು ಯಾವ ರೀತಿ ಮಾಡಿರ್ತಾರ ಅದೇ ರೀತಿ ಬಿಡ್ತಾರ. ಈ ದೇವಸ್ಥಾನದ ಬಾಜುನೇ ಅದ ರೀ ಕಾಂಟ್ರವರ್ಸಿ ಒಳಗೆ ಸಿಗಿ ಬಿದ್ದದ್ದು ಜ್ಞಾನವಾಪಿ ಮಸೀದಿ. ಅಲ್ಲದ ನೋಡ್ರಿ, ಇದೇ ಜ್ಞಾನವಾಪಿ ಮಸೀದಿ. ಇವಾಗ ನಮ್ದು ಕಾಶಿ ವಿಶ್ವನಾಥನ ದರ್ಶನ ಕೂಡ ಆಯ್ತು. ಇವಾಗ ನಾವು ಮತ್ತೆ ಇಲ್ಲಿಂದ ನಮ್ಮ ಪ್ರಯಾಣ ಪ್ರಯಾಗ್ರಾಜ್ ಕಡೆ ನಡೆಸ್ಲತ್ತೀವಿ.